ಸೊ ಫ್ರೆಂಡ್ಸ್, ನಾವಿವತ್ತು ಸ್ಯಾಟರ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನೋಡಿ.
ನಾನು, ನಮ್ಮ ಮಕ್ಕಳು ಎಲ್ಲರೂ ಆಂಟಿ ಮನೆಗೆಲ್ಲ ಹೋಗೋದ ನಾವಿವಾಗ ಅತ್ತೆ ಮನೆಗೆ.
ಅತ್ತೆ ಬಂದ್ರೆ ಬೇಕಾ ಹಾಕ್ತೀವಿ. ಬೇಕಾತ್ತೆ ಮನೆಗೆ.
ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಏನಿ? So hi, hello, good morning, welcome back to my YouTube channel. ಇವತ್ತು ಸ್ಯಾಟರ್ಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಿತೃಪಕ್ಷ ಇವಾಗ ಇವತ್ತು ಮಂಗಳವಾರ ಮಾಡ್ತಾ ಇದ್ದಾರೆ. ಬುಧವಾರ ಇರೋದು ಆ್ಯಕ್ಚುಲಿ. ಬುಧವಾರ ಭೂಮಿ ತಾಯಿಗೆ ಎಡೆ ಇಕ್ಕದು ಭೂಮಿಗೆ ಸಲ್ಲತ್ತೆ ಅಂದ್ಬಿಟ್ಟು ಮಂಗಳವಾರನೇ ಮಾಡ್ತಾ ಇದ್ದಾರೆ ಪಿತೃಪಕ್ಷ. ನಮ್ಮ ಅಣ್ಣನ ಮನೇಲಿ ಮಾಡ್ತಾ ಇದ್ದಾರೆ. ಸೊ ನಮ್ಮ ಅಪ್ಪನ ಮನೆ ಕಡೆ ಎಲ್ಲ ಪಿತೃಪಕ್ಷ ಮಾಡ್ತಾರೆ, ಅಂದರೆ ಇದು ಮಹಾಲಯ ಅಮಾವಾಸ್ಯೆ ಮಾಡ್ತಾರೆ. ನಮ್ಮ ಮನೇಲಿ ಬಂದು ದಸರಾ ಹಬ್ಬದ ದಿವಸ, ಆಯುಧ ಪೂಜೆ ದಿವಸ ನಮ್ಮ ಮನೇಲಿ ನಮ್ಮ ಮಾವನಿಗೆ ನಾವು ಎಡೆ ಇಕ್ತೀವಿ. ಸೊ ನಮ್ಮ ಗಂಡನ ಮನೆ ಕಡೆ ಎಲ್ಲ ದಸರಾ ಹಬ್ಬಕ್ಕೆ ಮಾಡ್ತೀವಿ. ಸೊ ಹಾಗಾಗಿ ನಾವು ಪಿತೃಪಕ್ಷದಲ್ಲಿ ಮಾಡಲ್ಲ. ಪಿತೃಪಕ್ಷಕ್ಕೆ ಬಂದು ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ, ಅಲ್ಲೇ ಪೂಜೆ ಮಾಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬರ್ತೀವಿ. ಸೊ ಅದಕ್ಕೆ ಇವತ್ತು ಪ್ರಿಪ್ರೇಷನ್ ಅಂದರೆ ತಿಂಡಿ ಮಾಡಬೇಕಲ್ವ ದೇವ್ರಿಗೆ, ಅಂದರೆ ಸತ್ಕೆಟ್ಟಿರೋರಿಗೆ, ಅದಕ್ಕೇ ಕಜ್ಜಾಯ ಚಕ್ಲಿ ಅದೆಲ್ಲ ಮಾಡ್ತಾರೆ ನಮ್ಮತ್ತಿಗೆ. ಸೊ ಹೆಲ್ಪಿಂಗಿಗೆ ಅಂತ ನಾನು ಕರೆದಿದ್ದಾರೆ ಅಷ್ಟೇ, ನಾನೇನು ಮೇನ್ ಶೆಫ್ ಅಲ್ಲ, ಅವ್ರು ಮಾಡ್ಕೊಳ್ತಾರೆ. ನಾನು ಸ್ವಲ್ಪ ಸಣ್ಣ ಪುಟ್ಟದ್ದು ಕರಿಯೋದು, ಏನಾದ್ರು ಕಲಿಸ್ಕೊಡೋದು, ಈ ಥರ ಸಣ್ಣ ಪುಟ್ಟ ಕೆಲಸಕ್ಕೆ ನನ್ನನ್ನು ಕರೆದಿದ್ದಾರೆ. ಸೊ ಹಾಗಾಗಿ ಇವತ್ತು ನನ್ನ ಮಗಳಿಗೆ ರಜಾ ಇದೆ, ಸ್ಟಡಿ ಹಾಲಿಡೇ ಸ್ಯಾಟರ್ಡೇ, ಇವತ್ತು ಎಕ್ಸಾಮ್ ಇಲ್ಲ, ನಾಳೆನೂ ಸಂಡೇ ರಜಾ ಅಲ್ವಾ, ಹಾಗಾಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ದೀನಿ ಕರೆದಿರೋದಕ್ಕೆ. ಇವಾಗ ಹೋಗಿ ಏನೇನು ಮಾಡ್ತಾರೆ ಅವರು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಪಿತೃಪಕ್ಷ ಅನ್ನೋದು ತುಂಬ ಶ್ರೇಷ್ಠವಾದ ಹಬ್ಬ ಅಂತಲೇ ಹೇಳ್ತೀನಿ ಇದಕ್ಕೆ. ಇದು ವರ್ಷದಲ್ಲಿ ಒಂದೇ ಸತಿ ಬರೋದು. ಪ್ರತಿಯೊಬ್ಬರೂ ಹಿರಿಯಕರಿಗೆ ಈ ಮಹಾಲಯ ಅಮಾವಾಸ್ಯೆ ಸ್ಟಾರ್ಟ್ ಆದಾಗ ಪ್ರತಿಯೊಬ್ಬರು ಪಿತೃಪಕ್ಷ ಅಂತಲೇ ಸ್ಟಾರ್ಟ್ ಆಗುತ್ತೆ. ಒಂದು ವಾರನೋ ಏನೋ ಇರುತ್ತೆ ಅನಿಸುತ್ತೆ. ಅಷ್ಟು ದಿವಸದಲ್ಲಿ ಒಬ್ಬೊಬ್ರು ಒಂದೊಂದು ಥರ ಅವ್ರವ್ರಿಗೆ ಕನ್ವೀನಿಯೆಂಟ್, ಅವ್ರ ಮನೆ ಕಡೆ ಹೇಗೆ ನಡೆದು ಬಂದಿದೆ ಆ ಥರ ಅವರ ಪದ್ಧತಿಲಿ ಅವ್ರ ಮನೇಲಿ ಸತ್ಕೆಟ್ಟರು ಹಿರಿಕರಿಗೆ ಎಡೆ ಇಕ್ತಾರೆ. ಸೊ ಇದು ನನಗೆ ಗೊತ್ತಿರೋ ಕಾನ್ಸೆಪ್ಟು. ಆಸ್ತಿ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ, ನಮಗೇನು ಮಾಡಿದ್ದಾರೆ ತಂದೆ ತಾಯಿ ಅಜ್ಜಿ ತಾತ ಅಂತ ಅಂದ್ಕೊಂಡೆಲ್ಲ ಬೇಜಾರು ಮಾಡಿಕೊಂಡು ನಾವು ಈ ಪೂಜೆನ ಮಾಡಬಾರ್ದು. ಅವ್ರು ನಮಗೆ ಕೊಡಲಿ ಬಿಡಲಿ, ಅವ್ರು ನಮಗೆ ಜನ್ಮ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಪೂಜೆ ಸಲ್ಲಿಸೋದು ಸಲ್ಲಿಸಲೇಬೇಕು. ಅದು ಈ ಹಬ್ಬದ ಪದ್ಧತಿ. ಸೊ ಹಾಗಾಗಿ ಎಲ್ಲರೂ ಮಾಡ್ತಾರೆ. ಸೊ ಇವಾಗ ನಮ್ಮ ಅಪ್ಪನ ಮನೇಲಿ ಮಾಡ್ತಾ ಇದ್ದಾರೆ. ನಮ್ಮ ಅಪ್ಪನ ಮನೇಲಿ ಮುಗಿಸ್ಕೊಂಡು ಬಂದು ಆಮೇಲೆ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ದಸರಾ ಹಬ್ಬದಲ್ಲಿ ಮಾಡೋ ಅಂಥದ್ದು ನಮ್ಮ ಯಜಮಾನ್ರ ಮನೆ ಕಡೆ. ಸೊ ನಮ್ಮ ಮನೆಯಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಇನ್ನೂ ಏನು ಕ್ಲೀನಿಂಗ್ ಮಾಡಿಲ್ಲ ನಾನು. ಅವ್ರ ಮನೇಲಿ ಮುಗಿಲಿ, ಆಮೇಲೆ ಮಾಡ್ಕೊಳ್ಳೋಣ, 9 ದಿವಸ ಇರುತ್ತಲ್ವ. ಹಾಗಾಗಿ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಪಿತೃಪಕ್ಷ ಮುಗ್ದಿದ್ದು ನಾಳೆಯಿಂದನೇ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮನೇಲಿ ದಸರಾದಲ್ಲಿ ನಾನ್ ವೆಜ್ ಮಾಡಿ ನೈವೇದ್ಯಕ್ಕೆ ಅಂದರೆ ಹಿರೀಕರಿಗೆ ಪೂಜೆ ಮಾಡೋದ್ರಿಂದ ನಾನು ನವರಾತ್ರಿ ಹಬ್ಬ ಎಲ್ಲ ಮಾಡಲ್ಲ.
ಹೆಂಗೆ ಯಾಕಂದರೆ ಮಾಡಿದ್ರೆ ಸಂಪೂರ್ಣವಾಗಿ 9 ದಿನವೂ ನಾವೇನೋ ನಾನ್ ವೆಜ್ ತಿಂದೇ ಪೂಜೆ ಮಾಡಬೇಕು. ನಾವು ನಾನ್ ವೆಜ್ಜೇ ಮಾಡಬೇಕು ಈ ಹಬ್ಬಕ್ಕೆ ಎಡೆ ಇಕ್ಕಕ್ಕೆ ಹಿರಿಕರಿಗೆ. ಹಾಗಾಗಿ ಅರ್ಧಂಬರ್ಧ ಆಗತ್ತೆ ಅಂತ ನಾನು ನವರಾತ್ರಿ ಪೂಜೆ ಎಲ್ಲ ಏನು ಶುರುನೂ ಮಾಡಲ್ಲ, ಮಾಡೋದು ಇಲ್ಲ ನಾನು. ಸೊ ನಂಗೆ ಆ ಟೈಮಲ್ಲಿ ಬರೀ ಮನೆ ಕ್ಲೀನ್ ಮಾಡೋದು, ಎಲ್ಲನೂ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದು ಇದೇ ಆಗುತ್ತೆ, ಪ್ರಿಪ್ರೇಷನ್ ಆಗುತ್ತೆ. ಸೊ ಇನ್ನು ಹಬ್ಬಕ್ಕೆ ತಯಾರಿ ಮಾಡ್ಕೊಂಡಿಲ್ಲ, ಇವ್ರ ಮನೇಲೆಲ್ಲ ಮುಗಿಲಿ ನಮ್ಮ ಅಪ್ಪನ ಮನೇಲಿ, ಆಮೇಲೆ ನಮ್ಮ ಮನೇಲಿ ಬಂದು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಬಂದು ನಮ್ಮ ಅಪ್ಪನ ಮನೆಗೆ ಏನು ಹೋಗಲ್ಲ, ಅಂದರೆ ನಾನು ಹುಟ್ಟಿ ಬೆಳೆದಂಥ ಮನೆಗೆ ನಾನು ಹೋಗಲ್ಲ, ಅವ್ರ ಜೊತೆ ಮಾತಾಡಲ್ಲ ಅಂತ ಹೇಳಿದ್ದೀನಲ್ವ. ಹಾಗಾಗಿ ನಮ್ಮ ದೊಡ್ಡಪ್ಪವ್ರ ಮನೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಪ್ರತಿ ವರ್ಷನೂ ಅಷ್ಟೇ. ಪ್ರತಿ ವರ್ಷ ಅಂದರೆ ನಾನು ನಮ್ಮ ಅಪ್ಪನ ಮನೆಗೆ ಹೋಗೋದು ಬಿಟ್ಟಾಗಿಂದನೂ ಅವ್ರ ಮನೆಗೆ ಹೋಗಿ ನಾನು ಪೂಜೆ ಮಾಡಿಕೊಂಡು ಕೈ ಮುಗಿದು ಬರ್ತೀನಿ. ಫಸ್ಟೆಲ್ಲ ಬಂದು ಅಣ್ಣ ತಮ್ಮಂದಿರು ಯಾರ್ಯಾರು ಇರ್ತಿದ್ರು, ಯಾರೂ ಡಿವೈಡ್ ಆಗಿರಲಿಲ್ಲ. ಆವಾಗ ಹೋಗೋಣ ಇರಪ್ಪ, ಆವಾಗ ಎಲ್ಲರೂ ಒಟ್ಟಿಗೆನೇ ಮಾಡ್ತಾಯಿದ್ರು. ಸೊ ಆಮೇಲೆ ಆಮೇಲೆ ಎಲ್ಲರೂ ಅವ್ರವ್ರ ಪಾಡ್ಗೆ ಅವ್ರವ್ರ ಅಣ್ಣ ತಮ್ಮಂದಿರು ಡಿವೈಡ್ ಆಗಿ ಅವ್ರವ್ರ ಮನೇಲಿ ಪೂಜೆಗಳನ್ನ ಮಾಡ್ಕೊಳ್ತಾ ಬಂದರು. ಅದೇ ಥರನೇ ಇವಾಗ ಡಿವೈಡ್ ಆಗಿದ್ದಾರೆ. ಸೊ ಎಲ್ಲಿ ಕೈ ಮುಗಿದ್ರೇನು ಎಲ್ಲ ಒಂದೇ ಅಲ್ವಾ ಅಂದ್ಬಿಟ್ಟು ನಾನು ಬಂದು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲೇ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಪಿತೃಪಕ್ಷದ ದಿವಸ. ಇವತ್ತು ಪ್ರಿಪ್ರೇಷನ್ ಮಾಡೋಕ್ಕೆ ಹೋಗ್ತಾರೆ ಅದಷ್ಟೇ ತಿಂಡಿಗಳನ್ನ. ಸೊ ಹೋಗಿ ಬರೋಣ ಬನ್ನಿ, ಏನೇನು ಮಾಡ್ತಾರೆ ಅಂತ ನೋಡೋಣ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಾನು ನಿಮ್ಗೆ ಹೇಳಿದ್ದೀನಿ. ನಾವು ಹೆಣ್ಮಕ್ಳಾಗಿ ಕೊಟ್ಟೆಯನ್ನು ಕುಲಕ್ಕೆ ಹೊರಗು ಅನ್ನೋ ಥರ ನಮ್ಮನ್ನು ಕರೆದಾಗ ನಾವು ಹೋಗಬೇಕು, ಪೂಜೆ ಮಾಡಿಕೊಂಡು. ಹಿರೀಕರೆಲ್ಲ ಕಾಯ್ತಾ ಇರ್ತಾರೆ, ವರ್ಷಕ್ಕೊಂದು ದಿವಸ ಅನ್ನ ನೀರು ಹಾಕ್ತಾರೆ ಅಂತ. ಹಾಗಾಗಿ ಈ ಪೂಜೆ ಮಾಡಲೇಬೇಕು. ನಾವು ಹೋಗಿ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಬಂದರೆ ಅಷ್ಟೇ ಸಾಕು, ಅವ್ರಿಗೂ ತುಂಬಾ ಖುಷಿ ಆಗುತ್ತೆ. ಅಜ್ಜಿ ತಾತ ಆಗಿರ್ಬೋದು, ಅಪ್ಪ ಸತ್ತಿದ್ದಾರೆ, ಅವಾಗಾಗಿ ಎಲ್ಲೋ ಒಂದು ಕಡೆ ಕೈ ಮುಗಿದ್ರೂ ಒಳ್ಳೆಯದೇ. ಆದರೆ ಕೈ ಮುಗಿಯೋದು ಮಾತ್ರ ಬಿಡಬಾರ್ದು. ವರ್ಷಕ್ಕೊಂದು ದಿವಸ ಏನೇ ಮನಸ್ತಾಪ ಇದ್ರೂ ನಾವು ಹೋಗಿ ಕೈ ಮುಗಿಲೇಬೇಕು. ಹಾಗಾಗಿ ನಾನು ನಮ್ಮ ಅಣ್ಣನ ಮನೆಗೆ ಹೋಗಿ ಅಲ್ಲೇ ಪೂಜೆ ಮಾಡ್ಕೊಂಡು ಬರ್ತೀನಿ. ಸೊ ತುಂಬಾ ಒಳ್ಳೆಯದಾಗತ್ತೆ ಇದರಿಂದ. ದೇವ್ರಿಗಿಂತ ದೇವ್ರು ಮಾಡೋದು ಒಳ್ಳೆಯದು, ಅದಕ್ಕಿಂತ ಇದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ ಎಲ್ಲರೂ. ಈ ಪೂಜೆ ಮಾಡಲೇಬೇಕು ನಾವು ಹೆಣ್ಮಕ್ಳಾಗಿ ಹೋಗೋದು. ನಮ್ಮ ಕೈಲಾದಷ್ಟು ಅವರು ಸಹಾಯ ಮಾಡಿಕೊಡು ಅಂದರೆ, ಕೆಲಸದ ಅಡುಗೆ ಸಹಾಯ ಮಾಡು ಅಂದಾಗ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡೋಣ ಅಡುಗೆಗೆ. ಅದು ಬಿಟ್ಬಿಟ್ಟು ನಾವು ಹೆಣ್ಮಕ್ಳು ನಮ್ಮದೇ ನಡಿಬೇಕು ಅಧಿಕಾರ, ನಾನು ಹೇಳ್ದಂಗೆ ಆಗಬೇಕು ನಮ್ಮ ಅಪ್ಪನ ಮನೇಲಿ ಅನ್ನೋ ಹಠ ಛಲ ಇದೆಲ್ಲ ಒಳ್ಳೇದಲ್ಲ. ನಾವು ಹೋಗಬೇಕು ವರ್ಷಕ್ಕೊಂದ್ಸತಿ. ಅವರು ಪಾಪ ಅವ್ರ ಹತ್ರ ಎಷ್ಟು ದುಡ್ಡಿರುತ್ತೆ ಅಷ್ಟು ದುಡ್ಡಲ್ಲಿ ಅರೇಂಜ್ ಮಾಡಿ ದೇವರಿಗೆ ಪೂಜೆ ಅಂತ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ನಾವು ಖುಷಿ ಖುಷಿಯಾಗಿ ನಮ್ಮ ಕೈಲಾದಷ್ಟು ಅವ್ರಿಗೆ ಕೆಲಸದಲ್ಲಿ ಸಹಾಯ ಮಾಡಿ ನಗ್ನಗ್ತಾ ದೇವ್ರಿಗೆ ಪಿತೃದೇವತೆಗಳಿಗೆ ಕೈ ಮುಗಿದು ಊಟ ಮಾಡಿಕೊಂಡು ಬರಬೇಕು. ಇದನ್ನು ನಾವು ಪ್ರತಿಯೊಬ್ಬರು ಹೆಣ್ಮಕ್ಳು ಕಲಿಬೇಕು. ನಾನು ಇದನ್ನೇ ಪಾಲಿಸ್ಕೊಳ್ತಾ ಬಂದಿರೋದು. ಯಾರ ಮೇಲೂ ಅಧಿಕಾರ ಚಲಾಯಿಸೋದಾಗಲಿ, ನಮ್ಮಪ್ಪನ ಮನೆ ನನ್ನದೇ ದರ್ಪ ನಡಿಬೇಕು, ಇದೆಲ್ಲ ಬಿಟ್ಬಿಟ್ಟು ನಾವು ಏನು ಹೆಣ್ಮಕ್ಳು ಯಾವ ಸ್ಥಾನದಲ್ಲಿರಬೇಕು ಆ ಸ್ಥಾನದಲ್ಲಿರೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ಬನ್ನಿ ಇವಾಗ ನಾವು ಹೋಗಿ ಬರೋಣ ನಮ್ಮ ಅಣ್ಣನ ಮನೆ. ಹಾಗೆ ನಿಮಗೂ ತೋರಿಸ್ತೀನಿ ಏನೇನು ಮಾಡ್ತಾರೆ ಅವ್ರ ಅಡುಗೆನ ಅಂತ. ಅಡುಗೆ ಎಲ್ಲ ತಿಂಡಿಗಳನ್ನ, ಓಕೆನಾ? ಬನ್ನಿ. ನಾವೆಲ್ಲ ಹೋಗ್ತಾ ಇದ್ದೀವಮ್ಮ? ಆಂಟಿ ಮನೆಗಲ್ಲ, ಅತ್ತೆ ಮನೆಗೆ.
ಹಿಂಗೆ ಮರ್ತ್ಬಿಡು.
ಏನೇ ಏ ಎತ್ಕೊಳ್ಳೋಣಿರೇ, ಇನ್ನೂ ಬೀಗ ಹಾಕಿಲ್ಲ. ಪಾಪಕ್ಕೆ ಹಾಲು ಇಟ್ಕೊಳ್ತಾರೆ. ಹೌದಮ್ಮ? ಅಯ್ಯೋ ಅಯ್ಯೋ ಅಯ್ಯೋ, ಶುಭ ನೀನು.
ಮಹಾರಾಣಿಯವರು ಎಕ್ಸಾಮ್ ಬರೆಯೋದು ಬಿಟ್ಟು ಮನೆ ಮನೆ ಸುತ್ತು ಅಂತ ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದಾರೆ. ಎಕ್ಸಾಮ್ ಏನು ಮಾಡ್ತಾರೋ ಗೊತ್ತಿಲ್ಲ. ಹೌದಾ? ನಡಿ, ಬ್ಯಾಗ್ ಎತ್ಕೊಳಕ್ಕಿಲ್ವಾ ನೀನು?
ಮಮ್ಮಿ, ಇದಕ್ಕಿಂತ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಮರ ಇದೆಯಲ್ಲ, ಅಲ್ಲಿಂದ ಪಾಸ್ ಆಗ್ಬೋದು ಬಾ. ಮಾಡ್ಲಾ? ಸ್ಟಾಪ್ ಮಾಡ್ಲಮ್ಮ?
ಹಾಂ, ಗಾಡಿಗಳು ಬರುತ್ತೆ.
ಮಮ್ಮಿ, ಇಲ್ಲಿ ಫುಲ್ಲು ಸ್ನ್ಯಾಕ್ಸ್ ಅಲ್ಲಿ ನಿಂತಿದ್ದು.
ಹ್ಞೂ
ಈ ಮನೆ ಒಳಗಡೆ ಹಿಂಗೆ ಇಂಡೋರ್ ಔಟ್ಡೋರ್ ಮಾಡಿದ್ದು, ಓಕೆನಾ?
ಹ್ಞೂ ಹ್ಞೂ
ಅಲ್ಲಿ ಕಿಚನ್ ಏರಿಯಾ ಮಾಡ್ಕೊಂಡಿದ್ದು.
ಸೈಡು ನಡ್ರಿ, ಸೈಡು ನಡ್ರಿ. ಈ ಕಡೆ ಬಾ, ಈ ಕಡೆ ಬಾ. ಹಾಂ, ವೆರಿ ಗುಡ್. ಇವನ್ಗಂತೂ ಯಾವ ಕಡೆ ಬರಬೇಕು ಅಂತಾನೆ ಗೊತ್ತಾಗಲ್ಲ, ಹೆಂಗ ಆಡ್ತಾನೆ ನೋಡು. ಈ ಕಡೆ ಬಾ, ಆಟೋ ಬರ್ತಾ ಇದೆ, ಈ ಕಡೆ ಬಾ. ಇವ್ನು ನೋಡು, ಒಬ್ರು ಹಿಡ್ಕೋಬಾರ್ದು ಇವನ್ಗೆ, ಒಬ್ಬನೇ ಬರ್ಬೇಕು ಇವನಿಗೆ. ಶುಭ ಗಬ್ಬ.
ಬರ್ಲಿ ನೋಡ್ಲಿ ಬಂದು ಅಂತ ಅದಕ್ಕೆ ಕೇಳಕ್ ಕೊಡ್ಲಿಲ್ಲ.
ಹಾಂ, ಹೌದಾ? ನಾ ಎಲ್ಲ ನಿಮ್ಮ ಲವರ್ ಬಿಟ್ಕೊಂಡಿದ್ದೀರಾ ಅನ್ಕಂಡೆ.
ಲವರ್ ಒಪ್ಕೊಂಡು ಬಿಡ್ತದಪ್ಪ.
ನಮ್ಮ ಅಣ್ಣ ರಜಾ ಹಾಕೊಂಡು ಹಬ್ಬ ಮಾಡ್ತಾವ್ರ ನೋಡ್ರಿ ಪಾಪ.
ಹಾಫ್ ಡೇ ಅಂತ, ಹಾಫ್ ಡೇ ಅಂತ
ಛೇ, ಹಾಫ್ ಡೇ ಯಾಕೆ ಸ್ಕೂಲ್ ಕೆಟ್ಟೋಯ್ತಾ ಹಾಫ್ ಡೇ ಕೊಡಕ್ಕೆ?
ಅಮ್ಮ, ಅಲ್ಲಿ ಟೆರೆಸ್ ಮೇಲೆ.
ಅರ್ಶಿನ ಪುಡಿ ಮಾಡಕ್ಕೆ ಅಂತಾನೆ ಅಂದ್ರು.
ಅರ್ಶಿನ ಪುಡಿಗೆನೆ
ಈ ಅರ್ಶಿನ ಒಂಥರ ನೀರ್ಗೆ ಹಾಕಿದ್ರೆ ಕೆಂಪು ಬರುತ್ತಲ್ವಾ?
ನಾನು ತೊಳೆದೆ ಬೆಳಗ್ಗೆ, ಅದೊಂದು ನಾಲ್ಕು ಕೊಂಬು ಇದಕ್ಕೆ ಅಂದ್ಬಿಟ್ಟು ಅದು ಕಲರ್ ನೋಡ್ಲಿಲ್ಲ, ಒಟ್ಟಲ್ಲಿ ತೊಳೆದ್ಬಿಟ್ಟು ಹಾಕ್ಬೇಕು.
ಹ್ಞೂ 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 ನಾನು ಒಂದ್ಸತಿ ಹಿಂಗೆ ದೇವ್ರಿಗೂ ಏನ್ ತಗೋ ಬಳಸಿದ್ದು
ಹಾ ಹಾ,
ಮಮ್ಮಿ,
ಪುಡಿ ಮಾಡಿಬಿಟ್ಟು.
ಅದೇ ಇದು ಬೇಯಿಸಿರ್ತಾರೆ ಮಂಜು, ಇದನ್ನ ಬೇಯಿಸಿರ್ತಾರೆ ಈ ಅರ್ಶಿನ, ನಾವು ಅಡುಗೆ ಬಳಸೋ ಅರ್ಶಿನ.
ಹಾಂ ಹಾಂ, ಆಡ್ಸೋಗು ಅನ್ನ.
ಇದು ಅಲ್ಲೇ.
ಬಂತು
ಎಷ್ಟು ಹಾಕಿದ್ರಿ?
ಮಂಜು ಎಷ್ಟು ಅಂತಂದರೆ ನಾನು ಇದರಲ್ಲೇ ತೂಕ ಮಾಡಿಬಿಟ್ಟು ಹಾಕಿದೆ. ಅಂದರೆ ಮೀಡಿಯಮ್ ಆಗಿ 3.5 ಪಾವು ಹಾಕಿದೆ. ತೂಕ ಮಾಡಿದಾಗ 900 ಗ್ರಾಮ್ ಬಂತು. ಒಂಚೂರು ಕಮ್ಮಿಯಾಗಿ 850 ಗ್ರಾಮೇನೋ ಅಷ್ಟು ಇದಾಗ್ತು, ಏನೋ ಬೆಲ್ಲ ಕರೆಕ್ಟಾಗಿ ಬಂತು.
ಸಮಕ್ಕೆ ಸಮ ಹಾಕ್ಬೇಕಾ ಬೆಲ್ಲ?
ಒಂಚೂರು ಕಮ್ಮಿಯಾಗಿ ಸಮಕ್ಕೆ ಹಾಕಬೇಕು.
ಅದಕ್ಕೆ ಅಲ್ಲಿ ತುಪ್ಪ ಹಾಕಂದ್ಯಾ?
ಹಾಂ ರೀ,
ಆಚೆ ತುಪ್ಪ ಅಂತಲ್ಲ ಹಾಕೊಂಡ.
ಇದಕ್ಕೇನಿಲ್ಲ, ನೀವಲ್ಲಿ ಇದನ್ನ ಸ್ವಲ್ಪ ಹಂಗೆ ಮುಚ್ಚಿಬಿಟ್ಟು ಇದು ಮಾಡಿ ಬನ್ನಿ ಬೇಗ ಬೇಗ. ಒಂಚೂರು ಹೊಟ್ಟೆಗೆ ತಿನ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಪುಡಿ ಬಿಡ್ಸ್ಕೊಂಡ್ ಬಂದ್ಬಿಡಿ. ಇಲ್ಲ ನಾನು ಬಿಡ್ಸ್ಕೊಬತ್ತೀನಿ, ನೀವು ಕಡಲೆಕಾಯಿ ಬೀಜ ಎಗ್ಲೆಕಾಯಿ ಬೀಜ ರೆಡಿ ಮಾಡ್ಕೋತಾರೆ. ಅವಳು ನಾಳೆ ತಲೆ ಸ್ನಾನ ಮಾಡಿಸಿದ್ರೆ ಆಗಿರೋದು, ಅವಳು ಇವತ್ತೇ ಮಾಡ್ಸೋಣ ಆಂಟಿ, ಇವತ್ತೇ ಮಾಡ್ಸೋಣ ಅಂತಂದು.
ಹ್ಞೂ
ಅಲ್ಲಿ ಹೋದ್ರೆ 1 ಅವರ್ ಹತ್ರನೇ ಆಗೋಗ್ಬಿಡುತ್ತೆ ಮಂಜು.
ಹ್ಞೂ ಕಳ್ಸಿ ಸುಪ್ಪು ಬಿಡ್ಸ್ಕೊಬರಲ್ವ?
ಬಿಡ್ಸ್ಕೊ ಬರ್ತಾನೆ, ಅವ್ರ ಅಪ್ಪ ಮಗನೇ ಕಳಿಸ್ತಾನೆ. ನಮ್ಗೆ ಕಡಲೆ ಬೀಜ ಗಿಡ್ಲೆ ಬೀಜ ಪುಡಿ ಮಾಡ್ಕೊಬಿಟ್ರೆ.
ಸ್ವಲ್ಪ ಸ್ವಲ್ಪನೇ ಮಾಡಮ್ಮ, ಟೈಮ್ ಆಗಿಲ್ಲ.
ಹೇಳು, ಕಾಣಿಸುತ್ತೈತೆ ಬೆಳ್ಳಕ್ಕಿಲ್ಲ.
ಬೆಳ್ಳಕ್ಕಿದೆಯಾ?
ಹ್ಞೂ.
ಸೊ ಮಿಲೆಟ್ಸ್ದು ಬಿಸಿಬೇಳೆ ಬಾತ್ ಮಾಡಿದ್ದಾರೆ.
ಮಿಲೆಟ್ಸ್.
ಹ್ಞೂ, ಕೊಡಿಲಿ ಫೋನ್ ಕಟ್ ಮಾಡು. ಸೊ ಮಿಲೆಟ್ಸ್ದು ಬಿಸಿಬೇಳೆ ಬಾತ್ ನಮ್ಮ ಅತ್ತಿಗೆ ಮಾಡಿರೋದು, ತಿಂತಾ ಇದ್ದೀವಿ. ಹುಷಾರು, ಅಲ್ಲಿ ಖಾರ ಬೂಂದಿ ಹಾಕೋ ಬೈಲಿ, ಖಾರ ಬೂಂದಿ ಹಾಕ್ತೀನಿ.
ಮೇಲ್ಮೇಲೆ.
ಮೇಲ್ಮೇಲೆ ಅಲ್ಲಿ ತಿನ್ಬೇಕು. ನಮ್ಮ ಅಣ್ಣ ಹಬ್ಬದ ಕೆಲಸ ಮಾಡೋಕ್ಕೆ ಗೌರ್ಮೆಂಟ್ ಕೆಲಸದಲ್ಲಿ ರಜಾ ಹಾಕೊಂಡು ಕೂತವ್ರೆ.
ರಜೆ ಇಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ತೈತಂತೆ.
ಕೆಲಸಕ್ಕೆ?
ಇವಾಗ.
ಇವಾಗ ಯಾರು ಕೆಲಸ ಮಾಡ್ಸೋರು ಇವಾಗ? ಫೋರ್ತ್ ಸ್ಯಾಟರ್ಡೆ ಇವತ್ತು. ಫೋರ್ತ್ ಸ್ಯಾಟರ್ಡೆ ಯಾವ ಕೆಲಸ ಇದ್ದದು ಓಪನ್ ಮಾಡೋಕ್ಕೆ? ಯಾವ ಚಕ್ಲಿಗೆ ಯಾವ?
ಇದು ಚಕ್ಲಿಗೆ ಹೆಸರು ಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಉದ್ದಿನ ಬೇಳೆ ಮತ್ತೆ ಹುರ್ಗಡ್ಲೆ. 4 ಪಾವು ಅಕ್ಕಿ, 1 ಪಾವು ಹೆಸರು ಬೇಳೆ, 1 ಪಾವು ಉದ್ದಿನ ಬೇಳೆ, 1 ಪಾವು ಹುರ್ಗಡ್ಲೆ.
ನೋಡಿ ಸೌಂಡು.
ಮತ್ತೆ ಇದಕ್ಕೆ 7 ಪಾವು ಅಕ್ಕಿ ಹಾಕಿದ್ದೀನಿ, 1.5 ಪಾವು ಹುರ್ಗಡ್ಲೆ ಹಾಕಿದ್ದೀನಿ. ಇದು ನಿಪ್ಪಟ್ಟಿಗೆ.
ಬಿಸ್ಕ ಬರೋರು ಇವರು. ಎಷ್ಟು ಕಜ್ಜಾಯ ಎಲ್ಲ ರೆಡಿ ಆಗವೆ, ಯಾರಿಗೆ ಬೇಕವ್ರು ಬಂತೀನಿ. ಕಜ್ಜಾಯ. ನಿಮ್ಮ ಅಪ್ಪ ಇವಾಗ ಉಂಡ್ಬಿಟ್ಟು ಸೈಕಲ್ ಹೊಡಿತೈತೆ ಅವಲೇ.
ಇಲ್ಲ, ಇದೆ ಇದು ಮಾಮ ಮಾಡೋದು.
ಹಾಕು, ಹಂಗೆ ತಿರುಗ್ಸು.
ತುಳಿ, ಸೈಕಲ್ ತರ ತುಳಿ ಮುಂದಕ್ಕೆ ಹಂಗೆ.
ಮಾಮ ಇದನ್ನ ಹಿಂಗ್ ತಿರುಗ್ಸುತ್ತೆ.
ಮಾಮಗಿನ್ನೇನ್ ಕೆಲಸ?
ಏಯ್, ಪಾಪು ಮನ್ಗವ್ನೆ.
ಚಿಕ್ಕ ಮಕ್ಳಿಗೆಲ್ಲ.
ಕಜ್ಜಾಯ ಎಲ್ಲ ಮಾಡಿ ತುಂಬಿಟ್ಟಿದ್ದೀವಿ ಇವಾಗ. ನೋಡಿ, ನಮ್ಮ ಅದಕ್ಕೆ ಕಾಯಿನ ಹಾಕವ್ರೆ. ಕಜ್ಜಾಯ ಚೆನ್ನಾಗಿ ಬಂದಿಲ್ಲ ಅಂದರೆ ದೃಷ್ಟಿ ತೆಗ್ದಾಕಿ ಆಮೇಲೆ ಕಜ್ಜಾಯ ಹಿಂಗೆ ಬರ್ತವೆ, ಒಡ್ಕೊಳ್ಳಲ್ಲ. ಕಜ್ಜಾಯ ಮಾಡಾಯಿತು. ಇವಾಗ ನಿಪ್ಪಟ್ಟಿಗೆ ಕಡಲೆಕಾಯಿ ಬೀಜ ಎಲ್ಲ ಹುರಿದು ಸಿಪ್ಪೆ ತೆಗಿತಾ ಇದ್ದೀವಿ. ಕತೆನಾ?
ನಾದ್ನಿ ಕೊಟ್ಟು ಕಳ್ಸೋಳೆ ಅಂದ್ಬಿಟ್ಟು ಅತ್ತಿಗೆ
ಅಯ್ಯೋ ರಾಮ. ನೋಡಮ್ಮ, ನಮ್ದು ಇಷ್ಟು ಅಪ್ಪ ಬತ್ತಿತ್ತು ಕಣಮ್ಮ ಚಕ್ಲಿ, ಬದಲಾಯಿಸ್ಬಿಟ್ಟವ್ರು ಯಾರೋ ಒರಳ್ನ. ಚಿಕ್ಕದು ಆಗ್ಬಿಟ್ಟೈತೆ, ಒಳ್ಳೆ ಸಂಡಿಗೆ ಥರ. ಇಷ್ಟು ಅಪ್ಪ ಇತ್ತು ನಮ್ದು ತೂತು.
ಯಾರು ಕೊಟ್ಟಿದ್ದೆ?
ಅದು ಯಾವ ಇಸ್ಕೊಂಡು ಮೂದೆಗಳು ತೂತದ ಅದೇನಂತಾರ ಅದನ್ನ, ಆ ಬಿಲ್ಲೇನೆ ಬದಲಾಯಿಸ್ಕೊಟ್ಬಿಟ್ಟವ್ರು ಕಣಮ್ಮ. ಇಷ್ಟು ಅಪ್ಪ ಬರ್ತಿತ್ತು ನಮ್ದು, ಒಳ್ಳೆ ಸಂಡಿಗೆ ಆದಂಗೆ ಆಯ್ತವ ಇವಾಗ. ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ತಗೊಂಡೋಗು ನಮ್ದಾದ್ಮೇಲೆ.
ಗೂಬೆಗಳು.
ಎತ್ಕೊಂಡೋಗ ಹಬ್ಬಕ್ಕೆ.
ಯಾವ ಯಾಮಾರ್ಸ್ಬಿಟ್ಟವೆ ಬಡತವ್.
ಚಕ್ಲಿ ಮಾತ್ರ ಸ್ವಲ್ಪ ದಪ್ಪಕ್ಕಿದ್ರೆ ಚಂದ ಮಂಜು, ಸಣ್ಣ ಇದ್ರೆ ಒಂಥರ ಬೇಜಾರಾಗುತ್ತೆ.
ಯಾರಿಗೂ ಕೊಡ್ಲೇಬಾರ್ದು ಅನ್ಸ್ಬಿಡುತ್ತೆ ಒಂದ್ಸತಿ, ಬೇಜಾರಾಗ್ಬಿಡುತ್ತೆ.
10-12 ಹೊತ್ಬಿಡ್ಚಿನು.
ಇಲ್ಲ, ಒಯ್ತೀನಲ್ಲ ಪಾತ್ರೆ ಅಂಗಡಿಗೆ, ಕೇಳ್ತೀನವ ಏನ.
ಆರಾಮ ಮಾಡಿಸಿದ್ರೆ ಮಾಡಿಸ್ಬೇಕು ಮಂಜು.
ಮಾಡಲ್ವಂತೆ, ಕೇಳಿ ಸಾಕಾಯ್ತು, ಮಾಡಲ್ವಂತೆ ಮೊದ್ಲಂಗೆ ಎಲ್ಲ.
ಸಿಗುತ್ತಾ ಮಂಜು ಈ ಥರದ್ದು?
ಸಿಗೋದು ಇಲ್ಲ, ಹೊಸದೇ ತಗೊಳ್ಳೋದು. ನಮ್ದೇನ್ ಸ್ಟೀಲ್ದಲ್ವಾ, ಹಿತ್ತಾಳೆದ್ ಕೇಳ್ತೀನಿ ಒಂದು ಪಾತ್ರೆ ಅಂಗಡಿಯವನ್ನ, ಸಿಕ್ಕಿದ್ರೆ ತಗೋಬತ್ತೀನಿ.
400 ರೂಪಾಯಿ ಆಗುತ್ತೆ, ತಗೊಂಡ್ಬಿಡು.
ತಗೋಬತ್ತೀನಿ.
ಬಿಲ್ಲೆ ನೋಡ್ಕೊಂಡು.
ಹಾ, ಇನ್ನೊಂದ್ಸತಿ ಮಾತ್ರ ಯಾರಿಗೂ ಕೊಡಲ್ಲ.
ಕೊಡ್ಬೇಡ, ಅದು ಹಳೆ ರೀತಿ ಇರ್ತಿಲ್ಲ ಅದನ್ನೇ.
ಈಸ್ಕೊಂಬಿಟ್ಟು ಯಾಮರ್ಸ್ಬಿಟ್ಟವ್ರೆ ಕಾಳ್ ಮುದೆಗಳು.
ಅವತ್ತು ನೋಡು ಚಿನ್ನು.
ಹಾ, ಹಬ್ಬನೇ ಮುಗ್ದೋಗಿರುತ್ತೆ.
ಇಲ್ಲ, ಬಿಡಿಸಿ ಮುಗಿಸ್ತೀವಿ, ಸಾಕು.
ಹಾ?
ಏ, ಸಾಕು. ಮಾತಾಡಲ್ವಾ ಯಾರು?
ಏನ್ ಮಾತಾಡ್ಲಿ?
ಮಾತಾಡಿ, ಮೂರು ಜನ ಇದ್ದೀರಲ್ಲ.
ಮೂರ್ ಜನ ಸೇರ್ಕೊಂಡು ತಿಂಡಿ ಮಾಡ್ತಾ ಇದೀವಿ ಫ್ರೆಂಡ್ಸ್. ನಾನು ಚಕ್ಲಿ ಬೇಯಿಸ್ತಾ ಇದ್ದೀನಿ, ಅವ್ನು ಹೊಸ್ತಾವ್ ನಮ್ಮ ಅಣ್ಣನ ಮಗ. ನಮ್ಮ ಅಕ್ಕೆ ಹಿಟ್ಟು ಕಲ್ಸ್ಕೊಡ್ತಾವ್ರೆ. ಇವತ್ತೆಲ್ಲ ತಿಂಡಿ ಪ್ರೋಗ್ರಾಮ್ ಮಾಡ್ತಾ ಇದೀವಿ.
ಟೈಮ್ 6:29.
29, 99 ಆದ್ರೂ ಇಲ್ಲೇ ಇರ್ತೀವಿ. ಎಲ್ಲ ಇನ್ನ ನಿಪ್ಪಟ್ಟು ಬೇಯಿಸ್ಬೇಕು.
ನಿಪ್ಪಟ್ಟು ಇವಾಗ.
ಎಲ್ರು ಇಲ್ಲಿ ನೋಡಿ, ಎಲ್ರು ಒಂದೇ ಸರಿ ತಿರುಗ್ತೀರಾ.
ಒಟ್ಟಿಗೆ ಸೊ ಸ್ವಲ್ಪನೇ ಕಲ್ಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿರುತ್ತೆ. ಎಲ್ಲ ಜಾಸ್ತಿ ಕಲಿಸ್ಬಿಟ್ರೆ ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊಳ್ಳೋದು, ನೀರು ಹಾಕೊಂಡು ಹಾಕೊಂಡು.
ಶಿಫ್ಟ್ ಆಗಿದೀವಿ ನಾವು. ಉಂಡೆ ಕಟ್ತಾ ಇದೀವಿ, ಅವ್ರು ಎಣ್ಣೆಲಿ ಬೇಯಿಸ್ತವ್ರೆ. ಸಾಕು ಎಣ್ಣೆಲಿ ಬೇಯಿಸಿದ್ ನಾನು ಅಂತ. ನನ್ನ ಸಾಧನೆ ನೋಡಿ ಅವ್ರು ಖುಷಿ ಆಗ್ಬಿಟ್ಟು.
ಇಲ್ಲ, ತುಂಬಾ ಚೆನ್ನಾಗಿ ನನ್ನ ನಾದ್ನಿ ತಿಂಡಿ ಚೆನ್ನಾಗಿ ಬೇಯಿಸ್ತಾಳೆ, ತುಂಬಾ ಚೆನ್ನಾಗಿ ಒಂದೇ ಲೆವೆಲಲ್ಲಿ ಬೇಯಿಸ್ತಾಳೆ. ಹೋದ ವರ್ಷನೂ ಬೇಯಿಸ್ಕೊಟ್ಟಿದ್ರು ನಂಗೆ, ಅದಕ್ಕೆ ಈ ವರ್ಷನೂ ನಾನು ಅವಳನ್ನೇ ಕರ್ಕೊಂಡು. ತುಂಬಾ ಚೆನ್ನಾಗಿ ಒಂದೇ ಲೆವೆಲ್, ಎಲ್ಲಾ ಬೊಂಬೆಲೂ ಒಂದೇ ಲೆವೆಲಲ್ಲಿ ಬೇಯಿಸ್ಕೊಡ್ತಾಳೆ. ಎಲ್ಲ ಒಂದೇ ತರ ಇರುತ್ತೆ. ಎಷ್ಟು ತಿಂಡಿ ಮಾಡಿರ್ತೀವಿ ಅಷ್ಟು ತಿಂಡಿನೂ ಒಂದೇ ಲೆವೆಲಲ್ಲಿ ಇರುತ್ತೆ.
ಆಯ್ತು, ಲಾಸ್ಟ್ ನಿಪ್ಪಟ್ಟು ಒಂದು ಮಾಡಿದ್ರೆ ಮುಗೀತು. ಕೋಡ್ಬಳೆ ಆಯ್ತಾ?
ಕೋಡ್ಬಳೆ ನಾಳೆ ಒಂಚೂರು ಮಾಡ್ಕೊಂಡ್ರಾಯ್ತು ಮಂಜು. ಇಲ್ಲಾಂದ್ರೆ ಸೋಮವಾರ ಮಾಡಿದ್ರೆ ಫೋನ್ ಮಾಡ್ತೀನಿ, ಬಿಡುವಿದ್ರೆ ಬರುವಂತೆ. ಇಲ್ಲಾಂದ್ರೆ ಒಂದಿಷ್ಟು ಒಂಚೂರು ಅದೇ ಇದ್ರಲ್ಲೂ ಇದ್ರ ಎಂಥದ್ದು ಚಿರೋಟಿ ರವೆನೋ ಚೂರು ಮೈದಾ ಹಿಟ್ಟು ಹಾಕಿ ಸ್ವಲ್ಪ ಅದು ಅಳತೆಗೆ ಮಾಡ್ಕೊಡ್ತೀನಿ. ಸುಮ್ಮನೆ ಅದು ಹಿಂಸೆ ಮಂಜು.
ಮಾ ಮಾಡ್ಲಾ?
ಏ, ಅಡ್ಡಾಡ ಮಾಡಿ.
ಅಡ್ಡಾಡನೆ.
ನಾವೆಲ್ಲ ಕೆಲಸ ಮಾಡ್ತಾ ಇದ್ರೆ ನಮ್ಮ ಅಣ್ಣ ಕಳಕೆ ಬೀಜ ಬಿಸ್ಕೊಂಡು ತಿಂತಾವ್.
ಮಾಮ ಮತ್ತೆ ನಾನು.
ನಾವು ಕೆಲಸ ಮಾಡೋದು, ಇವ್ರು ತಿನ್ನೋದು.
ಮಾವ ಸೊಸೆ.
ಹಾ.
ಅಲ್ಲ, ನಾವೇನ್
ಎಷ್ಟು? 8 ಗಂಟೆ ಆಯ್ತು, ನಮಗಿರ್ಲಿಲ್ಲ ತಿಂಡಿ ಕತೆ.
ಇನ್ನು ಕಾಲ್ ಬಳೆ ಇದೆ.
ಕೋಡ್ಬಳೆ ಮಾಡಲ್ಲಪ್ಪ.
ಕುತ್ಕೊಂಡು ಹಿಂಗೆ ಬಿಡಿಸ್ಕೊಂಡು ತಿನ್ನೋದೆ.
ಮೇನ್ ಇಂಪಾರ್ಟೆಂಟ್ ಇವು ಮಾಡ್ಕೊಬಿಟ್ರೆ ನಮಗೆ.
ಇಲ್ಲ ನೋಡ್ರಿ, ನಮ್ಮ ಅಣ್ಣಂಗೆ ನಿಪ್ಪಟ್ಟು ಮಾಡಕ್ ಬರ್ತಾ ಇಲ್ಲ. ನಾನು ದಬಾಕ್ ಬಿಡ್ತಿದ್ ಕೂತ್ಕೊಬಿಟ್ಟು ಅದು ಕಚ್ಕತ ಬಿದ್ದೈತೆ ಪೇಪರ್ಗೆ. ಅಯ್ಯೋ ರಾಮ. ಹಾ, ಬಿಡಿ ನೀವು ಅವಳನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡ್ರಿ ಸಾಕು ಪ್ರತೀಕ್ಷನ್ನ.
ಹೋಗಿ.
<laughs> ವೆರಿ ಬಾಯ್ ಅಂತೆ, ವೆರಿ ಬಾಯ್. ಏನದ?
Carrom board.
Carrom board. April fool. ಇವ್ರು ತಿಂಡಿ ಮಾಡಿ ಅಂದರೆ ಗೇಮ್ ಆಡ್ತಾವ್ರೆ. ಹೆಣ್ಮಕ್ಳು ಗಂಡು ಮಕ್ಳನ್ನ ಬಿಟ್ಟೋದ್ರೆ ಕೆಲಸ ಮಾಡಕ್ಕೆ ಹಿಂಗೆ ಮಾಡೋದು ಇವರು.
ಆಯ್ತು, I am in, I am in, over, game over, player.
Game over ಅಂತೆ.
I am in, I am in.
So friends, ನಮ್ಮದಕ್ಕೆ ಇವಾಗ ಮಿಲೆಟ್ಸ್ದು ಬಿಸಿಬೇಳೆಭಾತ್ ಮಾಡಿದ್ರಲ್ಲ, ಅದನ್ನೇ ಕೊಟ್ಟು ಕಳ್ಸಿದ್ರು ಊಟಕ್ಕೆ. ಅದಕ್ಕೆ ನನ್ನ ಮಗಳಿಗೆ ಇವಾಗ ಹೊಟ್ಟೆ ಹಶ್ವಾಗ್ತಾ ಇದೆ ಅಂತೆ. ಮಿಲೆಟ್ಸ್ದು ಬಿಸಿಬೇಳೆಭಾತ್ನ ಅವಳಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇವಾಗ ನಮಗೊಂಚೂರು ಕಡಲೆಕಾಳು ಸಾಂಬಾರಿತ್ತು, ಚಿಕ್ಕ ಚಿಕ್ಕದಾಗೆ ಒಂದಿಷ್ಟು ದಪ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ. ಇದೇ ಸಾಕಾಗತ್ತೆ ಅಂದರೂ ಮುದ್ದೆ ಬೇಕು ಅಂದ್ಬಿಟ್ಟು ಮುದ್ದೆ ಮಾಡ್ತಾ ಇದ್ದೀನಿ. ಕಡಲೆಕಾಳು ಸಾಂಬಾರಿದೆ, ಹಾಗಾಗಿ ಅದಕ್ಕೇನೆ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.